ತಂತ್ರಜ್ಞಾನ ವ್ಯವಹಾರ ನಿರ್ವಹಣೆಯಲ್ಲಿ ಅಗಾಧ ಜ್ಞಾನ ಹೊಂದಿರೋ ಸುಂದರ್ ರಾಜ್ ಪತ್ತಿಯವರು ಮೂವತ್ತು ವರ್ಷಗಳಿಂದ ಕಂಪ್ಯೂಟರ್ ರೆಂಟಲ್ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದ್ದಾರೆ. ಮುದ್ರಣ ಛಾಯಾಚಿತ್ರ ಕಲೆ ಕಲಿಸುವಲ್ಲಿ ವಿಶೇಷ ಪರಿಣಿತಿಯನ್ನ ಹೊಂದಿದ್ದಾರೆ. ಇವರು ಕಸ್ತೂರಿ ನಿವಾಸ ಚಿತ್ರದ ಬಣ್ಣದ ಆವೃತ್ತಿಯ ನಿರ್ಮಾಪಕರು. ಜ್ಯೋತಿಷ್ಯ ಶಾಸ್ತ್ರ ಮತ್ತು ಹಸ್ತಲಿಪಿ ವಿಶ್ಲೇಷಣೆಯಲ್ಲಿ ಪಾಂಡಿತ್ಯವನ್ನ ಹೊಂದಿದ್ದಾರೆ. ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚಿನ ಸಿಬ್ಬಂದಿಗೆ ಉದ್ಯೋಗ, ಒಂದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ತರಬೇತಿಯನ್ನ ನೀಡಿದ್ದಾರೆ. ಹಾಗಾಗಿ ಸುಂದರ್ ರಾಜ್ ಪತ್ತಿಯವರಿಗೆ Zee Kannada News Achievers Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ನಮಸ್ಕಾರ, ಜಿ ಅಚೀವರ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ನಾನು ನನ್ನ ಜೀವನವನ್ನ ಮುಂದಿನ ಪೀಳಿಗೆಯ ಕಲ್ಯಾಣಕ್ಕಾಗಿ ಸಮರ್ಪಿಸಿದ್ದೇನೆ ಅಂತ ಹೇಳುವ ಈ ಸಾಧಕರು ಒಂದು ಉದ್ಯಮವನ್ನ ಕಟ್ಟಿದ್ದಾರೆ. ಇಪ್ಪತ್ತೈದಕ್ಕೂ ಹೆಚ್ಚು ಜನರಿಗೆ ಕೆಲಸವನ್ನ ಕೊಟ್ಟಿದ್ದಾರೆ, ಸಾವಿರಾರು ವಿದ್ಯಾರ್ಥಿಗಳನ್ನ ಹೊಂದಿದ್ದಾರೆ. ಎಸ್, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಗುರು ಗೌತಮ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ನ ಸಂಸ್ಥಾಪಕರಾಗಿರುವಂತಹ ಸುಂದರಾಜ್ ಪತಿಯವರು. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಇವತ್ತು ಉದ್ಯಮಿಯಾಗಿ ಬಹಳಷ್ಟು ಜನಕ್ಕೆ ಉದ್ಯೋಗವನ್ನು ಕೊಟ್ಟು ಸಾವಿರಾರು ವಿದ್ಯಾರ್ಥಿಗಳನ್ನ ಹೊಂದಿ ಈ ಸಾಧಕರ ಸ್ಥಾನದಲ್ಲಿ ಕೂತಿದ್ದೀರಿ. ಬಟ್ ಒಂದು ಉದ್ಯಮವನ್ನ ಹುಟ್ಟು ಹಾಕೋದು ಅಂದ್ರೆ ಅಷ್ಟು ಸುಲಭ ಸಾಧ್ಯ ಅಲ್ಲ. ಹಾಗಾಗಿ ಏನ್ ನಿಮಗೆ ಪ್ರೇರಣೆ ಆಯ್ತು ಅಂತ, ನಿಮ್ಮ ಬಾಲ್ಯ ಹೇಗಿತ್ತು ತಿಳಿಸ್ಕೊಡ್ಬೋದಾ?
ನಾವು ಮೂಲತಃ ಬಿಸ್ನೆಸ್ ಕ್ಯಾಟಗರಿ ವಂಶದಿಂದ ಬಂದಿರೋರು.
ಓಕೆ.
ಅಂದರೆ ತಂದೆ, ಚಿಕ್ಕಪ್ಪಂದರು, ಸೋದರ ಮಾವಂದರು ಎಲ್ಲರೂ ಸಾಧಾರಣ ಎಲ್ಲ ಉದ್ಯಮದಲ್ಲೇ ಇದ್ದಾರೆ.
ಹಾ ಹ್ಮ್ ಹಾ ಹಾ
ಸೊ ನನಗೆ ಕಾಲೇಜ್ ಮುಗಿದ ಮೇಲೆ ಕೆಲ್ಸಕ್ಕೆ ಹೋಗೋಣ ಅಂತ ವಿಚಾರ ಮಾಡಿದ್ರೆ ಎಲ್ಲೋದರೂ ಮೂರು ದಿನ ನಾಲ್ಕು ದಿನ ಅಷ್ಟೇ ನಾನು ಕೆಲಸ ಮಾಡ್ತಿದ್ದಿದ್ದು.
ಹಾ ಓಕೆ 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 ಹಾ
ಆವಾಗಲೇ ನನಗೆ ಅನಿಸೋದು, ಯಾಕೆ ನಾವು ಸ್ವಂತವಾಗಿ ಉದ್ಯಮ ಅಂತ ಮಾಡಬಾರ್ದು ಅನ್ನೋ ಒಂದು ಇದಿತ್ತು.
ಹ್ಮ್ ಹ್ಮ್ ಉದ್ಯಮ ಅಂತ ಮಾಡಬಾರ್ದು. ಹ್ಮ್ ಹ್ಮ್ ಹ್ಮ್
ಅದರ ಆವಾಗಲೇ ನನಗೊಂದು ಕ್ರೇಜ್ ಇತ್ತು, ಹತ್ತಾರು ಜನಕ್ಕೆ ಸಂಬಳ ಕೊಡಬೇಕು.
ಹ್ಮ್ ಹ್ಮ್
ಸೊ ನಾನು ಯಜಮಾನ ಆಗಬೇಕು ಅನ್ನೋದಕ್ಕಿಂತ ಮುಖ್ಯವಾಗಿ ಹತ್ತಾರು ಜನಕ್ಕೆ ಸಂಬಳ ಕೊಡಬೇಕು ಅಂತ ನನಗೀಗಲೂ ಒಂದು ನೆನಪಿದೆ.
ನನ್ನ ಕೈಲಾದ್ದು. ಹೌದು. ಹ್ಮ್ ಹ್ಮ್
ನಾನು ಸಣ್ಣವರಿದ್ದಾಗ ಸುಂದರ ಎಲ್ಲೋದ ಅಂತಂದರೆ ಅಂಗಡಿಗೆ ಹೋದ ಅಂತ ನಮ್ಮಮ್ಮ ಏನು ಹೇಳಿದ್ರೆ, ನಂದು ಅಂಗಡಿ ಅಲ್ಲ ಆಫೀಸು ಅಂತ. ನಾನು ಹದಿನೆಂಟು ವರ್ಷ ವಯಸ್ಸಿರ್ಬೇಕಾದ್ರೆ ನನ್ನ ಅಂಗಡಿ ಅಲ್ಲ ಆಫೀಸ್, ಅದು ಹಂಗೆ ಆಫೀಸ್ ಅಂತ ಹೇಳಬೇಕು ಅಂತ ನಾನು ನಮ್ಮ ತಾಯಿಗೆ ಇದು ಮಾಡ್ತಾಯಿದ್ದೆ.
ಓಕೆ. ಹಾಂ ಹಾಂ ಹೇ ಹಾಂ ಹಾಂ ನೋಡಿ.
ಅಂಗಡಿ ಅಂದರೆ ನಾನು ಸಹಿಸ್ಕೊಳ್ತಾ ಇರಲಿಲ್ಲ.
ಓಕೆ ಓಕೆ. ಆ ಇಚ್ಛೆ ಬಲವಾಗಿತ್ತ ಆವಾಗಲೇ.
ಸೊ ಅಂದರೆ ಕಾರ್ಪೊರೇಟ್ ಲೆವೆಲಲ್ಲಿ, ವೈಟ್ ಕಾಲರ್ ಜಾಬಲ್ಲಿ, ಅಫ್ಕೋರ್ಸ್ ಅವತ್ತು ಮನೇಲಿ ನಮಗೆ ರೈಸ್ ಬಿಸ್ನೆಸ್ಸು, ಅಗರಬತ್ತಿ ಬಿಸ್ನೆಸ್ಸು ಎಲ್ಲ ಹಾಕ್ಕೊಡ್ತೀವಿ ಅಂತ ಹೇಳೋರು.
ಹ್ಮ್ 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 ಹ್ಮ್
ನನಗೇನು ವೈಟ್ ಕಾಲರ್ ಜಾಬು, ಸ್ವಲ್ಪ ಕಾರ್ಪೊರೇಟ್ ಕಲ್ಚರು, ಅದರದ್ದು ಪ್ಯಾಷನ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅವತ್ತು ಕನಸು ಕಂಡಿದ್ದೆ, ಸ್ವಲ್ಪ ಲೇಟ್ ಆಯಿತು, ಆದರೆ ಸಾಧನೆ ಆಯ್ತು.
ಹ್ಮ್.
ಅದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅದ್ರ ಬಗ್ಗೆ.
ಖಂಡಿತ. ಬಟ್ ನೀವು ಬಾಲ್ಯದಲ್ಲೇ ಬೇಸಿಗೆ ರಜದಲ್ಲಿ ಒಂದಷ್ಟು ಟ್ರೈನಿಂಗ್ ಅನ್ನು ಪಡ್ಕೋತೀರಿ, ಅಂದ್ರೆ ಸಣ್ಣ ಪುಟ್ಟ ಉದ್ಯೋಗಗಳನ್ನ ಮಾಡ್ಕೊಂಡ್ ಬರ್ತೀರಿ, ಅದ್ರ ಬಗ್ಗೆ ತಿಳಿಸ್ಬೋದಾ?
ಹಾಂ, ಹೌದು. ಸಾಧಾರಣ ಏನಾಗುತ್ತೆ, ನಾನು ಏಳನೇ ಕ್ಲಾಸು ಅವತ್ತಿನ ದಿನ social studies used to be last examination.
ಹಾ. hmm Hmm hmm
Social studies exam ಮುಗಿಸಿದ ತಕ್ಷಣ ಎಲ್ಲರೂ ನನ್ನ ಫ್ರೆಂಡ್ಸ್ ಎಲ್ಲ ಮೂವಿಗೆ ಹೋದರು.
ಹಾ.
ಆಮೇಲೆ ಕೆಲವರೆಲ್ಲ ಔಟ್ಡೋರ್ ಗೇಮ್ಸಲ್ಲಿ ಚೆನ್ನಾಗಿದ್ದಾರೆ, ನಾನು ಔಟ್ಡೋರ್ ಗೇಮ್ಸಲ್ಲಿ ಅಷ್ಟಿಲ್ಲ.
ಹ್ಮ್ ಹ್ಮ್
ನಾನು ಕೆಲ್ಸಕ್ಕೆ ಹೋಗಿ ಸುಮ್ಮನೆ ನಾನೇ ರ್ಯಾಂಡಮಾಗಿ ಹೋಗಿ ಎಲ್ಲ ಕೆಲಸ ಕೊಡ್ತೀರಾ ಕೆಲಸ ಕೊಡ್ತೀರಾ ಅಂತ ಒಂದು ಆಯಿತು.
ಹ್ಮ್ ಹಾ.
ಒಂದು ಮೆಡಿಕಲ್ ಶಾಪಲ್ಲಿ ನಾಳೆಯಿಂದ ಬಾಪ ಅಂದರು.
ಹಾ.
ಮೂವತ್ತು ರೂಪಾಯಿ ಸಂಬಳ ಒಂದು ತಿಂಗಳಿಗೆ, ಒಂದು ತಿಂಗಳಿಗೆ ಮೂವತ್ತು ರೂಪಾಯಿ ಸಂಬಳ.
ಮೊದಲ ಸಂಬಳ ಮೂವತ್ತು ರೂಪಾಯಿ ಹೆಂಗಾರೆ. ಹಾ.
ಆದರೆ ನವಾಲ್ಜಿನ್ನು ಕ್ರೋಸಿನ್ನು ಹಂಗಂದರೆ ಏನು, ಎಲ್ಲಿರುತ್ತೆ, ಯಾವ ಕಂಪ್ನಿ ಅನ್ನೋದೆಲ್ಲ ಸ್ವಲ್ಪ ತಿಳ್ಕೊಂಡೆ.
ಹಾ. ಹಾ. ಹಾ ಹಾ ಹಾ.
ಎರಡು ತಿಂಗಳಾದಮೇಲೆ ಅರವತ್ತು ರೂಪಾಯಿ ಇಟ್ಕೊಂಡು ಕಾಲೇಜ್ ಇದು ಹೈಸ್ಕೂಲ್ಗೆ ಹೋದ್ಮೇಲೆ ಅಲ್ಲಿ ನಾನೇ ಸಾಹುಕಾರ ಎಲ್ಲ ಹುಡುಗರಿಗಿನ್ನ.
ಹ್ಮ್ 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 ಹಾ. ನೋಡಿ,
ಆ ಅರವತ್ತು ರೂಪಾಯಿನ ಅಲ್ಲಿ ವರ್ಷ ಪೂರ್ತಿ ಖರ್ಚು ಮಾಡ್ತಾಯಿದ್ದೆ.
ಕರೆಕ್ಟ್.
ಕಾಲೇಜ್ನಲ್ಲೂ ಇದೇ ಅಭ್ಯಾಸ ಆಗೋಯಿತು.
ಹಾ.
ಸೊ ಪ್ರತಿ ಒಂದು ರಜೆನಲ್ಲೂ ಒಂದು ಪ್ರಿಂಟಿಂಗ್ ಪ್ರೆಸ್ಸು, ಒಂದು ಜ್ಯುವೆಲರಿ ಹೌಸು, ಒಂದು ಟಿ ವಿ ಶೋರೂಮು, ಆ ರೀತಿ ಒಬ್ಬರು ಶೆಟ್ರು ಓನರ್ ಕೆಳಗಡೆ, ಇನ್ನೊಬ್ಬರು ಮಾರ್ವಾಡಿ ಓನರ್ ಕೆಳಗಡೆ, ಆ ರೀತಿಯಲ್ಲಿ ನಾನಾ ರೀತಿಯಲ್ಲಿ
ಹ್ಮ್ ಹ್ಮ್ ಹಾ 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 ಹಾ.
ಅಭ್ಯಾಸಗಳು ಆಯಿತು.
ಹೌದು, ಅದೊಂಥರ ಟ್ರೈನಿಂಗ್ ಪಡ್ಕೊಂಡ್ಬಿಟ್ಟಿದ್ದೀರಾ ಹಂಗಾದ್ರೆ.
ಅದು ಒಂಥರ ಟ್ರೈನಿಂಗೇ ಆಗೋಯ್ತು, ಸ್ಟೈಫಂಡ್ ಸಿಕ್ಕಿದಂಗೆ ಹೆಚ್ಚು ಕಮ್ಮಿ.
ಹಾ ಹಾ ಹಾ. <laughs> ಅಲ್ಲ, ಇಂಥ ಸಂದರ್ಭದಲ್ಲೆಲ್ಲ ನೀವು ನಿಮ್ಮ ಪೇರೆಂಟ್ಸ್ಗೆ ಹೇಳ್ತಿದ್ರೆ ಹಿಂಗೇನೋ ನಾನು ಮಾಡ್ತಿದ್ದೆ ಅಂತ ಹೇಳಿ, ಅಥವಾ ಬೇಡ ಇದೆಲ್ಲ ನಿಮ್ಗೆ ಯಾಕೆ ಬೇಕು, ಈ ಥರದ್ದು ಏನಾದ್ರು ಭಾವನೆಗಳು?
ಸೊ ಆ ರೀತಿ ಇಲ್ಲ, ಆ ಥರದ್ದೇನು ಇರಲಿಲ್ಲ. ಅವ್ರಿಗೆ ಬೇಕಾಗಿದ್ದು ನಾವು ಸಾಧಾರಣ ಕುಟುಂಬದವರು, ಅಂಥ ದೊಡ್ಡ ಶ್ರೀಮಂತಿಕೆನೂ ಇಲ್ಲ, ಬಡತನವೂ ಇಲ್ಲ.
ಹ್ಮ್ ಹ್ಮ್
ಸೊ ಅವ್ರಿಗೆ ಬೇಕಾಗಿದ್ದಿದ್ದು ನಾನು ನನ್ನ ಮಟ್ಟಕ್ಕೆ ಸೆಟ್ಲ್ ಆಗೋದಷ್ಟೇ ಅವ್ರಿಗೆ ಅವಶ್ಯಕ.
ಹ್ಮ್
ನನ್ನಿಂದ ಅವ್ರಿಗೆ ಬೇಕಾಗಿದ್ದಿದ್ದೇನು ಇರಲಿಲ್ಲ.
ಹ್ಮ್ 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 ಹ್ಮ್
ಆದರೆ ನಾನು ಸೆಟ್ಲ್ ಆಗಬೇಕು. ಸೊ ಹಾಗಾಗಿ ಅವರು ಎಲ್ಲರೂ ಕೆಲ್ಸಕ್ಕೆ ಹೋಗೋ ಕೆಲ್ಸಕ್ಕೆ ಹೋಗೋ ಅಂತಲೇ ಹೇಳೋರು.
ಹ್ಮ್ ಹ್ಮ್ ಹೌದು.
ಸೇಫಾಗಿರ್ಬೇಕು, ಕೆಲ್ಸಕ್ಕೆ ಹೋದರೆ ಸೇಫಾಗಿರ್ತಾರೆ ಅಂತ, ಬಿಸ್ನೆಸ್ ಆದರೆ ಹೆಚ್ಚು ಕಮ್ಮಿ ಆಗ್ಬೋದು ಅಂತೇಳಿ.
ಹಾ. ರಿಸ್ಕ್ ಜಾಸ್ತಿ.
ಸೊ ಒಂದು ಅಲ್ಲಿ ಸಮಸ್ಯೆ ಆಗೋದು ಮನೆ ಅಂದರೆ ಯಾವುದೇ ಕಾರಣಕ್ಕೂ ಸಾಲ ಅಂತೂ ಮಾಡಬಾರ್ದು. ಬಿಸ್ನೆಸ್ ಮಾಡಬೇಕು ಅಂದಾಗ ಸಾಲ ಮಾಡಬಾರ್ದು, ಅದು ನಮ್ಮ ಮನೇಲಿ ಕಂಡೀಷನ್ನು.
ಹ್ಮ್ ಹ್ಮ್
ಸಾಲ ಇಲ್ಲದೆ ಬಿಸ್ನೆಸ್ ಮಾಡಬೇಕು, ಹೇಗೆ ಸಾಧ್ಯ?
ಹ್ಮ್.
But I did it.
<laughs> ಹೌದಾ? ಹೇಗದು ಹೇಗದು?
ಹೌದೌದು. ಹೇಗೆ ಅಂತಂದರೆ, ಹೀಗೆ ಕಾಲಕ್ರಮೇಣದಲ್ಲಿ ನನಗೊಬ್ಬರು ಸ್ಟೂಡೆಂಟು ಗುಜರಾತಿ ಜೈನ್ ಸಿಕ್ಕಿದ್ರು.
ಹ್ಮ್ ಹ್ಮ್
ಆ ಸ್ಟೂಡೆಂಟು ನನ್ನ ವಿಚಾರಧಾರೆಗಳು ಮತ್ತು ನನ್ನ ನಡವಳಿಕೆಗಳು ಎಲ್ಲ ನೋಡೋದ್ಮೇಲೆ, ಸರ್ ನಾನು ಇನ್ವೆಸ್ಟ್ ಮಾಡ್ತೀನಿ, ನಿಮ್ಮ ಜೊತೆ ಪಾರ್ಟ್ನರ್ಶಿಪ್ ಮಾಡಲೇಬೇಕು ಅಂದರು.
ಓಕೆ, super ಸೂಪರ್.
ಅಂದರೆ ಅಲ್ಲಿ ಗುಡ್ will ಇತ್ತು ಗುಡ್ will ಇತ್ತು ನಾನು ಬೇಡ ಅಂತಂದೆ.
ಹಾ. ಹ್ಮ್
ಆದರೂ ಕೂಡ ಅವರು ಇಲ್ಲ, ನಾನು ನಿಮ್ಮ ಜೊತೆ ಬಿಸ್ನೆಸ್ ಮಾಡಲೇಬೇಕು ಸರ್, ಪಾರ್ಟ್ನರ್ಸ್ ಮಾಡೋಣ, ನಾನು ಇನ್ವೆಸ್ಟ್ ಮಾಡ್ತೀನಿ, ನೀವು ವರ್ಕ್ ಮಾಡಿ ಅಂತ.
ಹ್ಮ್ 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 ಹ್ಮ್
ಹಾಗೆ ನಾನು ಝೀರೋ ಪೈಸೆ, ಇವತ್ತು ಗುರುಗೌತಮ್ ಇನ್ಫೋಟೆಕಲ್ಲಿ ನಾನು ಒಂದು ಪ ಪೈಸಾ ತಂದಿಲ್ಲ.
ಹ್ಮ್ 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 ಹ್ಮ್.
ಬಟ್ ಇವಾಗ ಇಬ್ಬರು ಪಾರ್ಟ್ನರ್ಸ್ ಇದ್ದೀವಿ ನಾವು.
Super super.
So ಆ ರೀತಿ ಇದೆ.
ಒಂದು ಉದ್ಯಮ ಅಂತ ನೀವು ಆರಂಭ ಮಾಡಿದ ಹೇಗೆ? ಅದಕ್ಕೂ ಪೂರ್ವದಲ್ಲಿ ಏನಾದ್ರು ನೀವು ಕೆಲಸ ಅಂತ ಹೋಗ್ತಾ ಇದ್ರಾ?
ಆ ಕೆಲಸ ಹೋಗ್ತಾ ಹೋಗ್ತಿದ್ದೆ. ಒನ್ ಇಯರು ನಾನು ಬಿ ಎಲಲ್ಲಿ, ನಂದು ಡಿಪ್ಲೊಮೊ ಎಲೆಕ್ಟ್ರಾನಿಕ್ಸು, ಆ ಬೇಸಿಸ್ ಮೇಲೆ ಬಿ ಎಲ್ಲಲ್ಲಿ ಒನ್ ಇಯರ್ ಅಪ್ರೆಂಟಿಸ್ ಆಗಿದೆ.
ಹಾ. ಹ್ಮ್
ಪ್ರತಿ ವೆಕೇಷನ್ಸಲ್ಲೂ ನಾನು ಬೇರೆ ಬೇರೆ ಕೆಲಸಗಳಿಗೆ ಹೋಗ್ತಾಯಿದ್ದೆ. ಅದಾದಮೇಲೆ ಕೆಲವು ವ್ಯಾಪಾರಗಳು ಮಾಡಿದೆ.
ಹ್ಮ್.
ಒಂದು ಒಂದು ವರ್ಷದ ಮಟ್ಟಿಗೆ ಹೆಂಚು ಮಾರೋದು, ಅದರಲ್ಲೂ ಕೂಡ ನನ್ನ ಕ್ವಾಲಿಟಿ ಕಾನ್ಷಿಯಸ್ಸು, ಅಂದರೆ ಪ್ರೆಸೆಂಟೇಷನ್ನೇ ಒಂಥರ ಎದುರಾಗಿರೋದು.
ಹ್ಮ್ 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 ಹ್ಮ್
ನಮ್ಮದೆಲ್ಲನೂ ಯೂನಿಫಾರಮ್ ಆಗಿರುತ್ತೆ, ಇದು ಫಂಗಸ್ ಕ್ರಿಯೇಟ್ ಆಗಲ್ಲ ಅನ್ನೋ ಆ ರೀತಿ ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಮಾಡಿ ಒಂದು ಎರಡು ರೂಪಾಯಿ ಜಾಸ್ತಿನೇ ಕೊಟ್ಟು ಮಾಡೋದು ನಾನು.
ಹ್ಮ್ ಹ್ಮ್ ಹ್ಮ್
ಸೊ ಆ ರೀತಿ ಮಾಡ್ತಿದ್ದೆ.
ಹ್ಮ್ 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 ಹ್ಮ್
ಅದಾದಮೇಲೆ ನನಗೆ ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆಯಲ್ಲಿ ಒಂದು ಲಕ್ಷ ರೂಪಾಯಿ ಕೊಟ್ಟರು. ಅವತ್ತಿನ the ಅವತ್ತಿನ ದಿನ ಒಂದು ಲಕ್ಷ ರೂಪಾಯಿ ಲೋನ್ ಸಿಗುತ್ತೆ ವಿತೌಟ್ ಕೊಲ್ಯಾಟ್ರಲ್ಲು ಅಂತಂದರೆ ಇವತ್ತು ಐದು ಕೋಟಿನೋ ಹತ್ತು ಕೋಟಿನೋ ಸಿಗ್ದಂಗೆ.
ಓಕೆ. ಹಾಂ. ಹೌದು ಹೌದು.
ನಮ್ಮ ಮನೇಲಿ ಭಯ ಇತ್ತು, ಬೇಡ ಕಣೋ ಇವೆಲ್ಲ ಇಷ್ಟೊಂದು ಸಾಲ ತೊಗೊಳ್ಳೋದು ಬೇಡ ಅಂತ ಹೇಳೋರು.
ಹ್ಮ್ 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 ಹಾಂ
ನನಗೆ ವಿಧಿ ಇಲ್ಲ, ನುಂಗ್ಲಾರ್ ತುಪ್ಪ ಒಂದು ಲಕ್ಷ ಕೊಟ್ಬಿಟ್ಟಿದ್ದಾರೆ ಚೆಕ್ಕು ನನ್ನ ಹೆಸರಿಗೆ, ನಾನು ಅದನ್ನ ವಾಪಸ್ ಕೊಡೋಕ್ಕಾಗೋದು, ಚೆಲ್ಲಕ್ಕೂ ಆಗೋದಿಲ್ಲ, ತೊಗೊಳಕ್ಕೂ ಆಗಲ್ಲ ಅಂತ.
ಹಾಂ ಹಾಂ ಏ ಹಾಂ
ಬಟ್ ಒಂದು ಸೀರಿಯಸ್ನೆಸ್ಸು, ಭಯಭಕ್ತಿ ಇತ್ತು, ಹಾಗಾಗಿ ನಡ್ಕೊಂಡು ಹೋಯ್ತು.
ಹ್ಮ್ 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 ಹ್ಮ್
ಆ ಹಂಗಾಗಿ ಆ ಕಂಪ್ಯೂಟ್ರ್ ಇಟ್ಕೊಂಡು ನಾನು ಇದು ಜೆ ಒ ಸಿ ನಾನು ಹೇಳ್ಕೊಡ್ತಾ ಇದ್ದಿದ್ದು.
ಹ್ಮ್
ನನಗೆ ಸಾಫ್ಟ್ವೇರ್ ಕೋಡಿಂಗು ಅವೆಲ್ಲ ಏನು ಗೊತ್ತಿಲ್ಲ, ಬಟ್ ಜಾಬ್ ಓರಿಯೆಂಟೆಡ್ ಕೋರ್ಸಸ್ ಇದೆಯಲ್ಲ, ಅಂದರೆ ಆ ಕೋರ್ಸ್ ಕಲ್ತ್ಕೊಂಡು ಜೀವನ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಆ ರೀತಿ ನಾವು ಇದ್ದಿದ್ದು ಸ್ವಲ್ಪ ಕನ್ನಡ ಬೆಲ್ಟು.
ಕರೆಕ್ಟ್. ಹ್ಮ್
ನಾನು ಕನ್ನಡದ ಮೇಲೆ ಮೊದಲು ಅಲ್ಲಿಂದನೇ ನನಗೆ ಒಂದು ಸ್ವಲ್ಪ ವಿಶೇಷವಾದ ಒಲವು, ಕನ್ನಡದಲ್ಲೇ ಪಾಠ ಹೇಳ್ಕೊಡೋದು ಆ ಥರ ಆದಾಗ ಜನಕ್ಕೆ ಅದು ಭಾಳ ಸಂತೋಷ ಆಯಿತು.
ಹ್ಮ್ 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 ಹ್ಮ್
ಅಲ್ಲಿಂದ ಅಲ್ಲಿಗೆ ಹೋಗಿ ಕಡೆ ಎಲ್ಲ ತಾಲೂಕುಗಳಲ್ಲೂ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ. ಬೆಳಗಾಮಲ್ಲಿದ್ದಾರೆ, ಗುಲ್ಬರ್ಗದಲ್ಲಿದ್ದಾರೆ, ಅಥಣಿಲಿದ್ದಾರೆ, ದಾವಣಗೆರೆಯಲ್ಲಿದ್ದಾರೆ, ಹುಬ್ಳಿಲಿದ್ದಾರೆ.
ಹಾಂ ಹಾಂ
ಎಲ್ಲ ಕಡೆಯೂ ಸ್ಟುಡಿಯೋದವರು, ಪ್ರಿಂಟಿಂಗ್ ಪ್ರೆಸ್ಸವರು ಬೆಂಗಳೂರಿಗೆ ಬಂದು ಒಂದು ತಿಂಗಳು ಉಳ್ಕೊಂಡು ನನ್ನ ಹತ್ರ ಕಲ್ತ್ಕೊಂಡು ಅಲ್ಲೋಗಿ ಸೆಟ್ಲ್ ಆದವರು ನೆಕ್ಸ್ಟ್ ಬರೋದೇ ಅವ್ರ ಮದುವೆಗೆ ಇನ್ವಿಟೇಷನ್ ಕೊಡೋಕೆ ನನಗೆ.
ಹಾಂ ಹಾಂ ಹಾಂ
ಆ ರೀತಿ ಸಾಕಷ್ಟು ಜನದ್ದು ಆ ರೀತಿಯಲ್ಲಿ ಯಾಕಾಯಿತು ಅಂದರೆ ಕನ್ನಡದಲ್ಲಿ ಪಾಠ ಹೇಳ್ಕೊಟ್ಟಿದ್ರಿಂದ ನನಗೂ ಜೀವನೋಪಾಯ ಆಗ್ತಾಯಿತ್ತು, ಜೊತೆ ಜೊತೆಗೆ ಅವ್ರಿಗೂ ಇದಾಗ್ತಿತ್ತು.
ನೋಡಿ ನೋಡಿ. ಹಾಂ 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 ಹೌದು ಹೌದು ಹೌದು. ಹ್ಮ್ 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 ಹ್ಮ್
ಈಗ ಹಳ್ಳಿಲಿರೋರಿಗೆ ಸ್ಟುಡಿಯೋ ಓಪನ್ ಮಾಡಬೇಕು ಅಂತಂದಾಗ ಇಂಗ್ಲೀಷ್ ಕಲ್ತ್ಕೊಂಡು ಸ್ಟುಡಿಯೋ ಓಪನ್ ಮಾಡಬೇಕು ಅಂದರೆ ಕಷ್ಟ.
ಹ್ಮ್ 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 ಹ್ಮ್
ಪ್ರಿಂಟಿಂಗ್ ಪ್ರೆಸ್ ಆದರೂ ಅಷ್ಟೇ, ನಾವು ಕನ್ನಡದಲ್ಲಿ ಹೇಳ್ಕೊಡ್ತಾಯಿದ್ವಿ.
ಈ ಗುರು ಗೌತಮ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಅಂದಾಜು ಎಷ್ಟು ಸಿಬ್ಬಂದಿ ಇದ್ದಾರೆ, ಅವರ ಸಹಕಾರ ಯಾವ ರೀತಿ ಇದೆ?
ಒಂದು ಎಲ್ಲ ಇಪ್ಪತ್ತೈದು ಜನ ಇದ್ದಾರೆ.
ಹ್ಮ್ ಕೆಲಸ ಮಾಡ್ತಿದ್ದಾರೆ. ಹ್ಮ್
ನಂದು ಟಾರ್ಗೆಟ್ ಇರೋದು ನೂರು ಜನಕ್ಕೆ ನಾನು ಸ್ಯಾಲ್ರಿ ಕೊಡಬೇಕು ಆ ಕಂಪ್ನೀಲಿ ಅಂತ ಒಂದು ಟಾರ್ಗೆಟ್ ಇರೋದು.
ಹ್ಮ್ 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 ಹ್ಮ್
ಈಗ ಸದ್ಯಕ್ಕೆ ಫಸ್ಟು ನಾನು ಕಂಪ್ನಿ ಸ್ಟಾರ್ಟ್ ಮಾಡಿದಾಗ ನಾನು ಒಬ್ಬನೇ, ನಾನೇ ಬಾಗಿಲು ತೆಗೆದು ಕಸ ಗುಡಿಸ್ಕೊಂಡು ದೀಪ ಹಚ್ಚಿ ಮೊದಲು ಸ್ಟಾರ್ಟ್ ಮಾಡಿದೆ.
ಹ್ಮ್
ಅದಾದಮೇಲೆ ಇಬ್ಬರು ಸ್ಟಾಫ್ ಬಂದರು, ಅದಾದಮೇಲೆ ನಾಲ್ಕು ಜನ ಬಂದರು, ಸಾಲದೆ ಹೋಯಿತು, ಹತ್ತು ಜನ ಬಂದರು, ಹದಿನೈದು ಜನ ಬಂದರು.
ಹ್ಮ್ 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 ಹ್ಮ್
ಈಗ ನನ್ನನ್ನು ಕ್ಯಾಬಿನಲ್ಲಿ ಹಾಕಿ ಇಟ್ಬಿಟ್ಟಿದ್ದಾರೆ ನಮ್ಮ ಸ್ಟಾಫು, ನೀವು ಬಾಸ್ ಆಗಿರಿ ಸರ್, ನಾವೆಲ್ಲ ಕೆಲಸ ನೋಡ್ತೀವಿ ಅಂತ.
<laughs> Super super sir.
so ನಾನಿಲ್ಲದೆ ಹೋದರೂ ಕೂಡ ಯಾವ ರೀತಿ ಇದ್ದಾರೆ ನಮ್ಮ ಸ್ಟಾಫು ಅಂದರೆ, ನಾನು ಇಲ್ಲದೆ ಹೋದರೂ ಎರಡು ತಿಂಗಳಾಗಲಿ ಮೂರು ತಿಂಗಳಾಗಲಿ ತನ್ನ ಪಾಡಿಗೆ ತಾನು ನಡೆಯುತ್ತೆ.
ಏನ್ ಮಾಡ್ ಹಾ ಹಾ ಹ್ಮ್
ಸೊ ಆ ರೀತಿ ಮಾಡ್ಕೊಂಡಿದ್ದೀನಿ
ಅದ್ಭುತ ಸರ್. ಆ ವಿಶ್ವಾಸ ಅವರು ಇಟ್ಕೊಂಡಿದ್ದಾರೆ, ನೀವು ಆ ನಂಬಿಕೆನ ಉಳಿಸ್ಕೊಂಡ.
ನಾನು. ಒಂದೊಂದು ಸರಿ ಎರಡೆರಡು ತಿಂಗಳು ಕಾರ್ ತೊಗೊಂಡು ನಾರ್ತ್ ಇಂಡಿಯಾ ಹೊರ್ಟೋಗ್ತೀನಿ ಫ್ಯಾಮಿಲಿ ಸಮೇತ ಹಾಲಿಡೇಸ್ ಇದ್ದಾಗ.
ಹಾ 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 ಹಾ
ನನಗೆ ಒ ಟಿ ಪಿಗೊಂದಕ್ಕೋಸ್ಕರ ಫೋನ್ ಮಾಡ್ತಾರೆ, ಬ್ಯಾಂಕ್ ಒ ಟಿ ಪಿಗೋಸ್ಕರ. ಇನ್ನೆಲ್ಲ ಅವರೇ ನೋಡ್ಕೋತಾರೆ.
ವೆರಿ ನೈಸ್. ಖಂಡಿತ ಖಂಡಿತ.
ಸೊ ಇದನ್ನೇ ನಾನು ಕನ್ಸ್ಕೊಂಡಿದ್ದಿದ್ದು.
ಹ್ಮ್
ಅಂದರೆ ಕಾರ್ಪೊರೇಟ್ ಲೆವೆಲಲ್ಲಿ ಅಂತಂದರೆ ಆಟೋಮೇಷನ್ ಇರಬೇಕು, ಅವರೂ ಬೆಳಿಬೇಕು, ಏನು ಬಂದರೂ ಕೂಡ ನಾವು ಅರ್ಧ ಅವ್ರ ಅರ್ಧ.
ಹ್ಮ್ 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 ಓಕೆ ಓಕೆ ಸರ್, ಈಗ ಗುರು ಗೌತಮ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ಏನಾಗುತ್ತೆ, ಏನು ಉದ್ಯಮ ಅದು ಅಂತ ತಿಳಿಸ್ಕೊಡಿ.
ಸೊ ಆ ರೀತಿ ಮಾಡ್ಕೊಳ್ಳಿ. ನಾವು ಈ ಕಂಪ್ಯೂಟರ್ಸು, ಲ್ಯಾಪ್ಟಾಪ್ಸು, ಪ್ರಿಂಟರ್ಸು, ಸರ್ವರ್ಸು ಇವೆಲ್ಲ ಬಾಡಿಗೆ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಾನಾ ರೀತಿಯಲ್ಲಿ ನಾನಾ ನಾನಾ ರೀತಿ ಅವಶ್ಯಕತೆಗಳಿರುತ್ತೆ. ಕೆಲವರು ಒಂದೇ ಒಂದು ದಿವಸಕ್ಕೋಸ್ಕರ ಮುನ್ನೂರು ಕಂಪ್ಯೂಟರ್ ಕೇಳ್ತಾರೆ.
ಹ್ಮ್ what okay okay got it.
examination ಇರುತ್ತೆ, ಆನ್ಲೈನ್ ಎಕ್ಸಾಮಿನೇಷನ್ ಇರುತ್ತೆ, ಒಂದು ದಿವಸ ಸಾಕು ಮುನ್ನೂರು ಕಂಪ್ಯೂಟರು.
ಹ್ಮ್ ಹ್ಮ್
ಕೆಲವರು ತಿಂಗಳುಗಟ್ಟಲೆ ಬೇಕು ಅಂತಾರೆ.
ಹ್ಮ್
ಆ ರೀತಿಯಲ್ಲಿ ಅವ್ರವ್ರದ್ದೇ ಸಂದರ್ಭ ಇರುತ್ತೆ. ನಾವು ಅವ್ರಿಗೆ ಏನು ಕ್ವಾಲಿಟಿ ಬೇಕು ಅಂದರು, ಏನು ಕ್ವಾಂಟಿಟಿ ಬೇಕು ಅಂದರು, ಯಾವ ಕಾನ್ಫಿಗ್ರೇಷನ್ ಬೇಕು ಅಂದರು ನಾವು ಕೊಡಬೇಕಾಗಿರೋದು ನಮ್ಮ ಧರ್ಮ.
ಹ್ಮ್ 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 ಹ್ಮ್
ನಾವು ಆ ರೀತಿ ಕೊಟ್ಟಿಟ್ಕೊಂಡ್ರೆ ಅವ್ರಿಗೆ ಬೇಕಾಗಿದ್ದ ಸರ್ವಿಸಸ್ ಎಲ್ಲ ನಾವು ನೋಡ್ಕೊತಾ ಇದ್ದರೆ, ಬೇರೆಯವರೆಲ್ಲ ಸಾಕಷ್ಟು ನಮ್ಮ ಕಾ ಕಾಂಪಿಟೇಟರ್ಸ್ ಎಲ್ಲ ಬಂದು ಅಪ್ರೋಚ್ ಮಾಡಿದ್ರು ನಮ್ಮ ಕ್ಲೈಂಟ್ಸ್ ನಮ್ಮನ್ನ ಬಿಟ್ಟೋಗಿಲ್ಲ.
ಹ್ಮ್ ಹ್ಮ್ Super, because of quality.
so ಅಷ್ಟೇ, because of quality.
Super super.
ಅವ್ರು ಹೇಳ್ತಾರೆ, ಸರ್ ನೀವು ಸ್ವಲ್ಪ ಬೆಲೆ ಜಾಸ್ತಿ ಇದೆ ಸರ್ ಅಂತ.
ಹಾಂ. ಹ್ಮ್ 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 ಹ್ಮ್
ನಾನು ಡಿಫೆಂಡ್ ಮಾಡ್ಕೊಳ್ತೀನಿ. ನಮ್ಮ ಒಂದು ರೂಪಾಯಿ ಎಕ್ಸ್ಟ್ರಾ ಆಗಿರೋದ್ರಿಂದ ನೀವೆಷ್ಟೋ ನೆಮ್ಮದಿ ಆಗಿದ್ದೀರಾ.
ಹಾಂ
ಇಲ್ಲ ಅಂತಂದರೆ ಪ್ರತಿದಿನ ನೀವು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ನಿಮ್ಮ ವ್ಯಾಪಾರ ಇದಾಗುತ್ತೆ.
ಹಾಂ ಖಂಡಿತ.
ನನಗೇನು ಕೊಡ್ತೀರೋ ಕೊಡೋದು ಕೊಟ್ಬಿಡಿ, ನೀವು ನಿಮ್ಮ ಬಿಸ್ನೆಸ್ ನೋಡ್ಕೊಳ್ಳಿ, ನಾನು ನೋಡ್ಕೊಳ್ತೀನಿ ಅಂತ.
ಹಾಂ ಹಾಂ. ಈಗ ಸರ್, ಸಿಬ್ಬಂದಿ ಅವ್ರಿಗೆ ಕೆಲಸ ಕೊಡೋದು ಉದ್ಯಮ ಒಂದು ಭಾಗ ಆದರೆ, ನೀವು ಮೇಷ್ಟ್ರು ಕೂಡ. ಅಂದರೆ ಒಂದು ಸಾವಿರಕ್ಕೂ ಹೆಚ್ಚು ಸ್ಟೂಡೆಂಟ್ಸ್ ನಿಮ್ಮ ಬಳಿ ಇದ್ದಾರೆ ಅಂದರೆ ಬಹಳ ವಿಶೇಷ ಸರ್ ಇಲ್ಲಿ.
ಸೊ ನಾನು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಇವತ್ತಿನವರೆಗೂ ಪಾಠ ಹೇಳ್ಕೊಡ್ತಿದ್ದೀನಿ.
ಹಾಂ ಹಾಂ
ಸಾಕಷ್ಟು ಎನ್ ಜಿ ಒಗಳಲ್ಲಿ ಇವಾಗ ಮೊದಲೆಲ್ಲನೂ ಹೊಟ್ಟೆಪಾಡಿಗೋಸ್ಕರ ಏನೋ ಒಂದಷ್ಟು ದುಡ್ಡು ಸಿಗುತ್ತೆ, ದುಡ್ಡು ಗೌರವಧನ ಸಿಗುತ್ತೆ ಅಂತ ಆ ಥರ ಎಲ್ಲ ಮಾಡ್ತಿದ್ವಿ.
ಗೌರವಧನ ಅಂತ ಕೊಡೋರು.
ಒಂದು ಹಂತ ಆದಮೇಲೆ ಸಮಾಧಾನವಾಗಿರೋದ್ರಿಂದ ನನಗೆ ಎನ್ ಜಿ ಒಗಳಲ್ಲಿ ಹೋಗಿ ನಾನು ಪಾಠ ಹೇಳ್ಕೊಡ್ತೀನಿ.
ಹ್ಮ್ ಹ್ಮ್
ಸೇ ಸೀನಿಯರ್ ಸಿಟಿಸನ್ ಫೋರಮ್ ಇರುತ್ತೆ.
Senior citizen ಅಂದಾಜು ಸರ್ ಏಜ್ ಗ್ರೂಪು?
senior citizen forum ಅಂದರೆ ಸಿಕ್ಸ್ಟಿ ಆ್ಯಂಡ್ ಅಬೌವ್.
ಅವ್ರಿಗೂ ಇಂಟ್ರೆಸ್ಟ್ ಇದೆಯಾ?
ಇಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇದೆ. ಮತ್ತು ಸರ್ಕಾರ ಸೆಂಟ್ರಲ್ ಗೌರ್ಮೆಂಟಿಂದ ಯಾವುದೋ ಒಂದು ಅನುದಾನದಲ್ಲಿ ಅವ್ರಿಗೆಲ್ಲ ಕಂಪ್ಯೂಟರ್ ನಾಲೆಡ್ಜ್ ಕೊಡೋದಕ್ಕೆ ಉತ್ತೇಜನ ಕೊಡುತ್ತೆ.
ಹಾಂ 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 ಹ್ಮ್ ಹಾಂ ಹಾಂ
ಅಂಥ ಕಡೆಗೆ ನನ್ನನ್ನು ಕರೀತಾರೆ. ಸೀನಿಯರ್ ಅವರೇನು ಎಲ್ಲ ಕಮ್ಮಿನವರಲ್ಲ, ಎ ಡಬ್ಲ್ಯೂ ಇಗಳು, ಅಸಿಸ್ಟೆಂಟ್ ಕಮಿಷನರ್ಸ್ ಆ ರೀತಿ ಇರ್ತಾರೆ.
ಹಾಂ ಹೌದು.
ಯಾವುದೋ ಕಾರಣಕ್ಕೆ ಅವರೆಲ್ಲ ಕನ್ವೆನ್ಷನಲ್ ಆಗಿದ್ದಾರೆ, ಕಂಪ್ಯೂಟರೈಸ್ಡ್ ಇಲ್ಲ.
ಹಾಂ ಕರೆಕ್ಟ್ ಕರೆಕ್ಟ್.
ಬಟ್ ಮೊಮ್ಮಕ್ಕಳು, ಮಕ್ಕಳು, ಸೊಸೆಯರು, ಅಳಿಯಂದರು ಈ ಥರದವರೆಲ್ಲ ಕಂಪ್ಯೂಟರ್ ಉಪಯೋಗಿಸ್ಬೇಕಾದ್ರೆ ಅವರು ಅಷ್ಟು ವಿದ್ಯೆ ಇರೋರು, ಅತಿರಥ ಮಹಾರಥರು.
ಹ್ಮ್ ಹೌದು ಹೌದು
ಕಂಪ್ಯೂಟ್ರ್ ಗೊತ್ತಿಲ್ಲ ಅಂತಂದರೆ ನಾನು ಹೇಗಪ್ಪ ಅನ್ನೋ ಒಂದು ಇದಿರುತ್ತೆ.
ಕರೆಕ್ಟ್. ಅಯ್ಯ ಹೌದು ಹೌದು.
ಬರ್ತಾರೆ ಕಂಪ್ಯೂಟರ್ ಕಲ್ತ್ಕೊಳ್ಳೋಕ್ಕೆ.
ಹಾಂ ಹೇಗಿರುತ್ತೆ?
ಈಗಿನ ಸಣ್ಣ ಜನ್ರೇಷನ್ಗಿನ್ನ ಅವ್ರು ಚೆನ್ನಾಗಿ ಕಲ್ತ್ಕೋತಾರೆ.
ಹೌದಾ? ಓಕೆ Okay okay.
ಹೌದು. ಆ ರೀತಿ.
ಹಾಂ ಹಾಂ.
ಅದೇ ರೀತಿ ಈ ಅಬಲಾಶ್ರಮ ಅಂತ ಇದೆ ಗಾಂಧಿ ಬಜಾರಲ್ಲಿ.
ಹ್ಮ್
ಅಲ್ಲಿ ಹೆಣ್ಮಕ್ಳು ಬ ಇದು ಅವ್ರಿಗೆ ರಜೆಗಳಿರುತ್ತಲ್ಲ, ಆವಾಗ ಒಂದು J J O C course.
ಹ್ಮ್ ಹ್ಮ್ ಹೌದು. ಹಾ
ಅಲ್ಲಿ ನಾನು ಒಂದು ಹೇಳ್ಕೊಡೋದಂದರೆ, ನಾನು ಯಾವಾಗಲೂ ಕಂಪ್ಯೂಟರ್ ಅಂತಂದರೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಕಂಪ್ಯೂಟರ್ ಹೇಳ್ಕೊಡೋದು, ಇನ್ನು ಮೂವತ್ತು ಪರ್ಸೆಂಟು ಪರ್ಸ್ನಾಲಿಟಿ ಡೆವಲಪ್ಮೆಂಟ್.
ಹಾ.
ಅಂದರೆ ಇಂಟರ್ವ್ಯೂ ಫೇಸ್ ಮಾಡೋದು ಹೇಗೆ.
ಸೂಪರ್. ಹ್ಮ್ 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 ಹ್ಮ್
ಇಂಟರ್ವ್ಯೂನಲ್ಲಿ ಏನಾಗುತ್ತೆ, ನನಗೆ ಮಾತ್ರ ಕೆಲಸ ಬೇಕಾಗಿದೆ ಅಂತೇನಿಲ್ಲ, ಅವ್ರಿಗೂ ನನ್ನ ಅವಶ್ಯಕತೆ ಇದೆ, ಆ ಭಾವನೆ ನಮಗೆ ಬರಬೇಕು.
ಹ್ಮ್ ಹಾ ಹೌದು ಹೌದು.
ಆವಾಗ ನಾವು ಹೆದರೋ ಇಂಟರ್ವ್ಯೂ ಫೇಸ್ ಮಾಡ್ಬೇಕಾದ್ರೆ ಹೆದರೋದೇನಿರಲ್ಲ.
Correct. hmm Hmm win win.
It is like business. ನೀವು ಈ ಸ್ಯಾಲ್ರಿ ಕೊಡೋಕ್ಕಾಗಲ್ಲ, ನಾನು ಈ ಕೆಲಸ ಮಾಡೋಕ್ಕಾಗತ್ತೆ ಅಂತ.
ಹಾ
ಇದು ಮಕ್ಕಳಿಗೆ ಗೊತ್ತಿರಲ್ಲ, ನಾವು ಇವ್ರಿಗೆ ರಿಯಲೈಸ್ ಮಾಡಿಕೊಡ್ತೀವಿ.
ನಿಜ. ಹ್ಮ್ ಹ್ಮ್
ಅದಾದಮೇಲೆ ಸಾಧ್ಯವಾದಷ್ಟು ನೇರವಾಗಿರಿ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳ್ಬಿಡಿ.
ಹ್ಮ್ ಹ್ಮ್
ಸುಳ್ಳು ಹೇಳಿದ್ರೆ ಅಲ್ಲಿ ತಪ್ಪಾಗತ್ತೆ, ಯಾಕಂದರೆ ನಾನು ಇಂಟರ್ವ್ಯೂ ಕಂಡಕ್ಟ್ ಮಾಡೋಂತಾನೆ.
ಹ್ಮ್
ಹಾಗಾಗಿ ಇದನ್ನೆಲ್ಲ ಈ ರೀತಿ ಹೇಳ್ಕೊಡ್ತೀನಿ ನಾನು.
ಖಂಡಿತ ಸರ್. ಇದೆಲ್ಲ ಒಂದು ಭಾಗ ಆದ್ರೆ, ಸ್ವತಃ ನೀವು ಓದಬೇಕು ಅಂತ ಐವತ್ತೊಂದನೇ ವಯಸ್ಸಲ್ಲಿ ಬಿ ಎಡ್ ಸೇರ್ಕೋತೀರಿ. ಈಗ ಸದ್ಯ ನನ್ನ ಪ್ರಕಾರ ನೀವು ಎಂ ಎ ಓದ್ತಾ ಇದ್ದೀರಿ.
ಹೌದು.
ಹೇಗ್ ಸರ್ ಇದು, ಹೆಂಗ್ ಪ್ರೇರಣೆ?
ಈಗ ನಾನು ಗೌರ್ಮೆಂಟ್ ಆರ್ಟ್ಸ್ ಕಾಲೇಜಲ್ಲಿ ರೆಗ್ಯುಲರ್ ಕ್ಲಾಸಲ್ಲಿ ಎಮ್ ಎ ಓದ್ತಾ ಇದ್ದೀನಿ, ಎಮ್ ಎ ಕನ್ನಡ ಓದ್ತಾ ಇದ್ದೀನಿ.
ಸೂಪರ್.
ಆದರೆ ನಂದು ಡಿಪ್ಲೊಮಾ ಎಲೆಕ್ಟ್ರಾನಿಕ್ಸ್ ಆಯಿತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ.
ಹಾ
ಅದಾದಮೇಲೆ ನಾನು ಯಾವತ್ತೂ ಸುಮ್ಮನೆ ಕೂರಲಿಲ್ಲ.
ಹಾ
ಎಲ್ಲಾದರೂ ನ್ಯೂಸ್ ಪೇಪರು ನಮಗೇನಪ್ಪ ಒಂದು ವರದಾನ ಅಂತಂದರೆ, ನಮ್ಮ ಮನೆಗಳಲ್ಲಿ ನ್ಯೂಸ್ ಪೇಪರ್ ತರಿಸೋರು.
ಹಾ
ನಾವು ಬಾಲ್ಯದಲ್ಲಿ ನ್ಯೂಸ್ ಪೇಪರ್ ಓದಲಿಲ್ಲ ಅಂತಂದರೆ ತಿಂಡಿ ತಿನ್ನೋದಕ್ಕೂ ಮನಸ್ಸು ಬರಲ್ಲ. ಇದೇ ಅಭ್ಯಾಸ ಆಗ್ಬಿಟ್ಟು ಆ ಪೇಪರ್ಗಳಲ್ಲಿ ನೋಡ್ತಾ ಯಾವುದೇ ಒಂದು ಕೋರ್ಸ್ ಇದೆ ಅಂದರೆ, ಸಂಡೇ ಒಂದಿನ ಕೋರ್ಸ್ ಇದೆ ಅಂತಂದರೆ ಆ ಕೋರ್ಸ್ಗಳಿಗೆ ಹೋಗೋದು, ಜೇನು ಕೃಷಿ ಕಾರ್ಯಕ್ರಮ, ಆಮೇಲೆ ಹ್ಯಾಂಡ್ ರೈಟಿಂಗ್ ಅನಾಲಿಸಿಸು, ಅಸ್ಟ್ರಾಲಜಿ ಕ್ಲಾಸ್ಗಳು, ಆಮೇಲೆ ಸಾಕಷ್ಟು ಸರಿ ಓಪನ್ ಯೂನಿವರ್ಸಿಟೀಲಿ ಬಿ ಎ ಆಗಲಿ ಬಿ ಕಾಮ್ ಆಗಲಿ ನಾನೆಲ್ಲ ಪ್ರಯತ್ನ ಪಟ್ಟಿದ್ದೀನಿ.
ಹಾ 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 ಹ್ಮ್ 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 ಹ್ಮ್
ಅಂದರೆ ವ್ಯಾಪಾರದ ಒತ್ತಡದಲ್ಲಿ ಅಚೀವ್ ಮಾಡೋಕ್ಕಾಗಿರಲಿಲ್ಲ.
ಹ್ಮ್ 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 ಹ್ಮ್
ವೇರಾಸ್ ಏನಾಯಿತು, ನಾವು ಪ್ರತಿ ವರ್ಷ ನಾವು ನಮ್ಮ ಸ್ಟಾಫ್ಗೆ ಹೇಳ್ತೀನಿ, ಜನ್ವರಿ ಒಂದನೇ ತಾರೀಕು ಈ ವರ್ಷ ಏನಾದರೂ ಸಾಧನೆ ಮಾಡಬೇಕು ಅಂತ ರೆಸಲ್ಯೂಷನ್ ಇಟ್ಕೊಳ್ರಪ್ಪ, ಟಾರ್ಗೆಟ್ ಇಟ್ಕೊಂಡ್ರೆ ಏನಾದರೂ ಅಚೀವ್ ಮಾಡೋಕ್ಕಾಗತ್ತೆ ಅಂತ.
ಹ್ಮ್ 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 ಹೌದು. ಹ್ಮ್
ಆವತ್ತು ಟ್ವೆಂಟಿ ಟ್ವೆಂಟಿ ಸೊ ಡಿಕೇಡ್ಗೆ ಯಾಕೆ ಒಂದು ಟೆನ್ ಇಯರ್ಸ್ಗೆ ಯಾಕೆ ರೆಸಲ್ಯೂಷನ್ ಹಾಕೋಬಾರ್ದು ಅಂತ ಎಲ್ಲರಿಗೂ ಹೇಳಿದೆ.
ಹ್ಮ್
ಆವಾಗ ನನಗೆ ನಾನು ಒಂದು ರೆಸಲ್ಯೂಷನ್ ಹಾಕ್ಕೊಂಡು ಏನಾದರೂ ಸಾಧನೆ ಮಾಡಬೇಕು ಅಂತ.
ಹ್ಮ್
ನನಗೆ ಕನ್ನಡದ ಮೇಲೆ ಸ್ವಲ್ಪ ಪ್ಯಾಷನ್ ಇತ್ತು.
ಹ್ಮ್
ಜೊತೆಗೆ ನನಗೆ ಮಂಕುತಿಮ್ಮನ ಕಗ್ಗ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ.
ಹಾ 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 ಹಾ
ಆ ಪ್ರಾಕ್ಟೀಸಸಲ್ಲಿ ಅವರು ಒಂದು ಕಡೆ ಹೇಳ್ತಾರೆ, ಮಾಕ್ಷಿಕರು ಮಿಕ್ಕೆಲ್ಲ ಮಂಕುತಿಮ್ಮ ಅಂತ.
ಹ್ಮ್
ಅಂದರೆ ನೊಣಗಳು ಹುಟ್ಟುತ್ತವೆ, ಸಾಯ್ತವೆ.
ಹ್ಮ್
ನಾವು ಮನುಷ್ಯರಾದವರು ಏನಾದರೂ ಸಾಧನೆ ಮಾಡಬೇಕು, ಇಲ್ಲಾಂದರೆ ಏನು ಪ್ರ ನೊಣದ ಸಮಾನ ಆಗೋಗ್ತೀವಿ ಅಂತ.
ನಿಜ. ಹ್ಮ್
ಆ ಥರ ನಾನು ಏನಾದರೂ ಸಾಧನೆ ಮಾಡಬೇಕು ಅಂತೇಳಿ ಬಿ ಎ ಎಮ್ ಎ ಮುಂದಕ್ಕೆ research ರಿಸ ರಿಸರ್ಚ್ಗೆ ಹೋಗೋಣ ಅಂತೇಳಿ ಒಂದು ಟಾರ್ಗೆಟ್ ಇಟ್ಕೊಂಡು ಅವತ್ತು ಹೋಗಿ ನಾನು ನಮ್ಮ ಎ ಪಿ ಎಸ್ ಈವ್ನಿಂಗ್ ಕಾಲೇಜಲ್ಲಿ ಕೇಳಿದೆ, ನನಗೆ ಅಡ್ಮಿಷನ್ ಕೊಡ್ತೀರಾ ಅಂತ.
ಹ್ಮ್ ಹ್ಮ್ P H D. ಹಾಂ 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 ಎಮ್ ಎ ಹೇಗೆ?
ಕೊಟ್ಟರು, ಬಿ ಎ ಆಯಿತು. ಅದಾದಮೇಲೆ ಇವಾಗ ಎಮ್ ಎ ಮಾಡ್ತಾಯಿದ್ದೀನಿ. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿತನ ಇರಬೇಕು, ಯಾವುದೇ ಒಂದು ಇದಿರಲಿ.
ಹೌದು ಹೌದು ಹೌದು. ಹ್ಞೂ
ಅದಕ್ಕೆ ದುಡ್ಡು ಕಾಸು ಅಂತೇನು ಬರಲ್ಲ. ಈಗ ಭಾನುವಾರ ಸಾಯಂಕಾಲ ನಾನು ಅಸ್ಟ್ರಾಲಜಿ ಕ್ಲಾಸ್ಗೆ ಹೋಗ್ತಿದ್ದೆ.
ಹ್ಞೂ
ಭಾನುವಾರ ಸಾಯಂಕಾಲ ಏನು ಕಳ್ಕೊಳ್ಳೋದೇನಿದೆ, ಫೀಸು ನೂರು ರೂಪಾಯಿ ಮುನ್ನೂರು ರೂಪಾಯಿಗೆ ಪಾಠ ಹೇಳ್ಕೊಡ್ತಾರೆ ಮೇಷ್ಟ್ರುಗಳು ಬಂದು, ಮತ್ತು ಅಂಥದ್ದನ್ನೆಲ್ಲ ನಾವು ಸದುಪಯೋಗ ಪಡಿಸ್ಕೋಬೇಕಲ್ಲ.
ಹ್ಞೂ ಹ್ಞೂ ಖಂಡಿತ ಸರ್.
ಸೊ ಹಾಗೆ
ಇದ್ರ ನಡುವೆ ಸಿನಿಮಾದ ನಂಟು ಇದು ಹೇಗೆ ಅಂತ?
ನಾನು ಈ ಸ್ಟುಡಿಯೋಗಳಿಗೆ
ಹಾಂ
ಇದು ಟ್ರೈನಿಂಗ್ ಕೊಡ್ತಾಯಿದ್ದೆ, ಸ್ಟುಡಿಯೋ ಸ್ಟೂಡೆಂಟ್ಸ್ಗೆಲ್ಲ ಟ್ರೈನಿಂಗ್ ಕೊಡ್ತಾಯಿದ್ದೆ. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ಏನು ಅಂತಂದರೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಹಳಬರ್ದಿರುತ್ತಲ್ಲ, ಅದನ್ನು ಕಲರ್ ಮಾಡಬೇಕು.
ಹೌದು ಹೌದು. ಹಾಂ
ಸೊ ನಾನು ಸ್ಟೂಡೆಂಟ್ಸ್ಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಅವ್ರು ನನಗಿನ್ನ ಎಕ್ಸ್ಪರ್ಟೈಸ್ ಆಗಿಬಿಟ್ರು.
ಓಕೆ.
ನನಗಿನ್ನ ಎಕ್ಸ್ಪರ್ಟೈಸ್ ಆಗ್ತಾ ನನಗೆ ಸ್ಟೂಡೆಂಟ್ಸ್ ಬರೋದು ಕಮ್ಮಿ ಆಗೋಯ್ತು, ಅವರೇ ಟೀಚರ್ಗಳಾಗೋದ್ರು.
ಹಾಂ ಓಕೆ,
ಸಾಕಷ್ಟು ನನ್ನ ಸ್ಟೂಡೆಂಟ್ಸ್ ಎಲ್ಲ ಟೀಚರ್ಸೇ ಇವತ್ತು.
ಸೂಪರ್. ಹಾಂ
ಸೊ ಆವಾಗ ನನಗೊಂದು ಛಲ ಬಂತು, ನಾನು ಇಷ್ಟೆಲ್ಲ ಓದಿ ಇಷ್ಟೆಲ್ಲ ಶ್ರಮಪಟ್ಟು ಎಲ್ಲ ಮಾಡಿ ಏನಪ್ಪ ಬರೀ ಇಲ್ಲಿಗೆ ನಿಂತೋಗ್ಬೇಕಾ, ಏನು ಮಾಡೋದು ಅಂತ, ಫೋಟೋ ಏನು ಕಲರ್ ಮಾಡೋದು, ಮೂವಿನೇ ಕಲರ್ ಮಾಡೋಣ ಅಂತ ಒಂದು ಪ್ರೊಪ್ರೈಟರಿ ಸಾಫ್ಟ್ವೇರ್ ಮಾಡಿಸ್ಕೊಂಡೆ.
ಹ್ಞೂ ಹ್ಞೂ ಹಾಂ
ಆ ಸಾಫ್ಟ್ವೇರ್ ಮಾಡಿಸ್ಕೋಬೇಕಾದ್ರೆ ನಮ್ಮ ಪಾರ್ಟ್ನರು ಪ್ರದೀಪ್ ಶಾ ಅಂತ, ಅವ್ರದ್ದು ಸಹಕಾರ ಇದೆ, ದುಡ್ಡೆಲ್ಲ ಅವ್ರದ್ದು.
ಹಾಂ
ಸೊ ಒಂದು ಪ್ರೊಪ್ರೈಟರಿ ಸಾಫ್ಟ್ವೇರ್ ಮಾಡಿಸ್ಕೊಂಡ್ಮೇಲೆ ಕೆ ಒಂದು ಸಣ್ಣದಾಗಿ ಯಾವುದೋ ಒಂದು ಕ್ಲಿಕ್ ಮಾಡಿ ಕೆ ಸಿ ಎನ್ ಗೌಡ್ರ ಹತ್ರ ಹೋಗಿ ಕೇಳಿದ್ವಿ.
ಹಾಂ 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 ಹ್ಞೂ
ಅವರು ನಮಗೆ ಕಸ್ತೂರಿ ನಿವಾಸ ಮಾಡಿಕೊಡಿ ಅಂತ ಹೇಳಿದ್ರು.
ಓಕೆ.
ಮಾಡಿಕೊಡೋ ಅರ್ಧದಲ್ಲಿ ಅವರು ನಿಧನರಾದರು.
ಹೌದು ಹೌದು ಹೌದು.
ಹಾಗಾಗಿ ಕೆ ಸಿ ಎನ್ ಮೋಹನ್ ಅವ್ರ ಜೊತೆಗೆ, ಸರ್ ಇನ್ನು ಮಿಕ್ಕಿದೆಲ್ಲ ನಾನು ಇನ್ವೆಸ್ಟ್ ಮಾಡ್ಕೊಳ್ತೀನಿ, ರೈಟ್ಸು ಎಲ್ಲ ಇದು ಮಾಡಿಕೊಂಡು ಜಾಯಿಂಟ್ ವೆಂಚರಲ್ಲಿ ಮಾಡೋಣ ಅಂತೇಳಿ ಆ ಥರ ಮಾಡಿದೆ.
ಹಾಂ ಹ್ಞೂ ಹಾಂ ಹಾಂ
ಅಲ್ಲೊಂದು ಕನಸಿತ್ತು, ನಾನು ಬೇರೆ ಭಾಷೆಗಳಲ್ಲಿ ಮಾಡ್ಬೋದಾಗಿತ್ತು, ಒಂದು ವ್ಯಾವಹಾರಿಕವಾಗಿ ಕಮರ್ಷಿಯಲ್ ಆಗಿ ನೋಡೋದಾದರೆ ಲಾಭದಾಯಕವಾದ ದೃಷ್ಟಿನಲ್ಲಿ.
ಹ್ಞೂ ಹೌದು
ನಮಗೇನು ಅಂದರೆ ಕನ್ನಡದಲ್ಲಿ ಮಾಡಬೇಕು.
ಹೌದು
ಈಗ ನೋಡಿ, ಜ್ಞಾನಪೀಠ ಪ್ರಶಸ್ತಿ ನಾವು ಲೀಡಿಂಗಲ್ಲಿದ್ದೀವಿ ದೇಶದಲ್ಲಿ.
ಹೌದು
ಆ ಥರ ಕಲರೈಸ್ ಮಾಡೋ ಮೂವಿದ್ರಲ್ಲೂ ಕೂಡ ನಮ್ಮ ಮೂವೀಸು ಇರಬೇಕು ಅನ್ನೋ ಒಂದು ದಾಖಲೆ ಮಾಡಬೇಕು ಅನ್ನೋ ಒಂದು ಆಸೆನಲ್ಲಿ ಈ ಈಗ ಸದ್ಯಕ್ಕೆ ಮಂತ್ರಾಲಯ ಮಹಾತ್ಮೆ ಅಂತ ಮಾಡ್ತಾಯಿದ್ದೀವಿ.
ಹೌದು ಹೌದು. ಒಂದು ದಾಖಲೆ ಆಗುತ್ತೆ ಇದು. ಈಗ ಈಗ ಯಾವ ಪ್ರಾಜೆಕ್ಟ್ ಇದೆ ಸರ್? ಕಸ್ತೂರಿ ನಿವಾಸ ಆಯಿತು. ಹ್ಞೂ ಹ್ಞೂ
ಅದಾದಮೇಲೆ ವೀರಕೇಸರಿನೂ ಸ್ವಲ್ಪ ಮಾಡಿದ್ದೀವಿ.
ಓಕೆ. ಹಾಂ
ಇನ್ನು ನಮ್ಮ ಸ್ನೇಹಿತರ ಹತ್ರ ಜಗಮೆಚ್ಚಿದ ಮಗ ಅಂತಿದೆ, ಅದು ಇದೆ.
ಹಾಂ ಹಾಂ ಹಾಂ
ಆಮೇಲೆ ಸಾಕ್ಷಾತ್ಕಾರ ಎಲ್ಲ ಡೇಟಾ ರೈಟ್ಸು ಎಲ್ಲ ಇಟ್ಕೊಂಡಿದ್ದೀವಿ.
ಹ್ಞೂ ಓ, ಅದ್ಭುತ ಸರ್.
ನೋಡೋಣ ಮುಂದೆ ಯಾವ ಥರ ಆಗುತ್ತೋ ಆ ಥರ ಅಂತೇಳಿ.
ಕನ್ನಡದ ಪ್ರೇಮ, ಕನ್ನಡದ ಮೇಲಿನ ಆಸಕ್ತಿ, ರೋಟರಿಯಲ್ಲೂ ಕೂಡ ಸಕ್ರಿಯರಾಗಿರ್ತೀರಿ, ಇದು ಹೇಗೆ ಅಂತ?
ಈಗ ಪ್ರತಿಯೊಂದು ಹಂತದಲ್ಲೂ ಒಂದು ಹಂತ ಏನಪ್ಪ, ಕೆಲಸ ಕಾಲೇಜ್ ಆಯಿತು, ಕಾಲೇಜ್ ಓದುವಾಗ ಮಾರ್ಕ್ಸು ಒಳ್ಳೆ ಮಾರ್ಕ್ಸ್ ತೊಗೊಂಡು ಒಳ್ಳೆ ಕಡೆ ಕೆಲಸ ಸಿಕ್ಕಬೇಕು ಅಂತ.
ಹ್ಞೂ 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 ಹ್ಞೂ
ಅದಾದ ನಂತರ ಏನಾಗುತ್ತೆ, ಕೆಲಸ ಸಿಗಬೇಕು ಅಂತ.
ಹ್ಞೂ
ಅದಾದಮೇಲೆ ಮ್ಯಾರೇಜು ಅಂತ.
ಹ್ಞೂ
ಮ್ಯಾರೇಜ್ ಎಲ್ಲ ಆದಮೇಲೆ ಬಿಸ್ನೆಸ್ ಎಸ್ಟಾಬ್ಲಿಷ್ಮೆಂಟ್ ಆಗಬೇಕು.
ಹ್ಞೂ
ಬಿಸ್ನೆಸ್ ಎಸ್ಟಾಬ್ಲಿಷ್ಮೆಂಟ್ ಆದಮೇಲೆ ಒಂದು ಸ್ಯಾಚುರೇಷನ್ ಲೆವೆಲ್ ಬರ್ತಾ ಇರುತ್ತೆ. ಆ ಒಂದು ಅಂದರೆ ನಮಗೆ ಇವತ್ತಿನ ಸರ್ವೈವಲ್ಗೆ ಮುಂದಿನ ಜೀವನಕ್ಕೆ ಬೇಕಾದಷ್ಟು ಕ್ರೋಢೀಕರಣ ಆದಮೇಲೆ ಒಂದ್ಸರಿ ಎಲ್ಲರಿಗೂ ಅನಿಸೇ ಅನಿಸುತ್ತೆ, ಇನ್ನೆಷ್ಟು ಅಂತ ಇದೇ ಥರ ಮಾಡ್ಕೊಂಡು ಹೋಗೋದು, ಸ್ವಲ್ಪ ಏನಾದರೂ ಬೇರೆ ರೀತಿಯಲ್ಲೂ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ರೋಟ್ರಿನಲ್ಲಿ ನಾವಷ್ಟು ಏನು ಸೇವೆ ಅಂತ ಏನು ಮಾಡ್ತೀವಿ, ಅದು ನಮ್ಮ ತೃಪ್ತಿಗೋಸ್ಕರ ಮಾಡ್ತಾ ಇರೋದು.
ಹ್ಮ್ ಹೌದು ಹೌದು
ಆ ತಮ್ಮ ಮುಖಾಂತರ ಏನಾಗುತ್ತೆ, ಈಗ ನಾನು ನನಗೆ ಬೇಸಿಕಲಿ ನಾನೇನು ಅಂಥ ದೊಡ್ಡ ಟ್ಯಾಲೆಂಟೆಡ್ ಪರ್ಸನ್ ಏನಾಗಿರಲಿಲ್ಲ, ಯಾವುದೇ ಇನ್ಫಾರ್ಮೇಷನ್ ಆಗಲಿ ಒಂದು ಪಬ್ಲಿಕ್ ಸ್ಪೀಕಿಂಗು ಆ ಥರದ್ದೆಲ್ಲ.
ಹ್ಮ್
ರೋಟ್ರಿಗೆ ಬಂದಮೇಲೆ ನಾವು ಅವಾಗವಾಗ ಸ್ಪೀ ಬೇರೆ ಬೇರೆ ವಿಚಾರಗಳನ್ನ ಸ್ಪೀಕರ್ಸ್ ಆಗಿ ಕರೆಸ್ತಾ ಇರ್ತೀವಿ, ಆ ಎಲ್ಲ ನಾಲೆಡ್ಜ್ ಬರ್ತಾ ಇರುತ್ತೆ, ನೂರಾರು ಜನ ಫ್ರೆಂಡ್ಸ್ ಸಿಗ್ತಾರೆ, ಬಿಸ್ನೆಸ್ಸು ಸಿಗುತ್ತೆ, ನಾವು ಕೇಳಲಿಲ್ಲ ಅಂದರೂ ಬಿಸ್ನೆಸ್ ಸಿಗುತ್ತೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಇರಲಿ, ಏನಾದರೂ ಒಂದು ಸಮಾಜಮುಖಿ ಕೆಲಸಗಳನ್ನ ಮಾಡೋಣ ಒಂದಷ್ಟು ಅನ್ನೋ.
ಹ್ಮ್ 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 ಏನಾದರೂ ಶಿಬಿರಗಳನ್ನು ಮಾಡೋದು, ಕ್ಯಾಂಪ್ಗಳನ್ನು ಮಾಡೋದು, ಈ ಥರದ್ದೆಲ್ಲ ಆಗ್ತಿತ್ತಾ?
ಎಲ್ಲ ಕ್ಯಾಂಪ್ಗಳು ಮಾಡ್ತೀವಿ ನಾವು, ಶಿಬಿರಗಳು ಮಾಡ್ತೀವಿ, ಇಂಥದ್ದಿಲ್ಲ ಅಂತ ಏನಿಲ್ಲ.
ಹ್ಮ್ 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 ಹ್ಮ್
ಹೆಲ್ತಲ್ಲಾಗಲಿ ಪರಿಸರದಲ್ಲಾಗಲಿ. ಈ ವರ್ಷ ನಾನು ಡಿಸ್ಟ್ರಿಕ್ಟಲ್ಲಿ ಪರಿಸರ ಚೇರ್ಮನ್ ಆಗಿದ್ದೀನಿ, ಎನ್ವಿರಾನ್ಮೆಂಟಲ್ ಚೇರ್ ಅಂತ.
ಹಾಂ ಲಾಸ್ಟ್ ಪ್ರೆಸಿಡೆಂಟ್ ಆಗಿ ನೀವು?
ಲಾಸ್ಟ್ ಇಯರು ನಾನು ರೋಟ್ರಿ ಬಸವನಗುಡಿ ಪ್ರೆಸಿಡೆಂಟ್ ಆಗಿದ್ದೆ.
ಹಾಂ ಹ್ಮ್ ಹ್ಮ್ ಹ್ಮ್
ಸೊ ಆ ರೀತಿ ರೋಟ್ರಿನಲ್ಲಿ ಎಲ್ಲ ಥರದ್ದು ಇರುತ್ತೆ. ಈಗ ನಾವು ಒಬ್ಬರೇ ಕುತ್ಕೊಂಡು ಏನೋ ಮಾಡ್ತೀವಿ ಅಂತ ಹೇಳೋದಕ್ಕಿಂತ ಅದು ಒಬ್ಬರೇ ಕುತ್ಕೊಂಡು ಮಾಡೋದು ಅಂತಂದರೆ ಕಾರ್ ಡ್ರೈವ್ ಮಾಡ್ದಂಗೆ, ಇದು ರೋಟ್ರಿ ಜೊತೆಗೆ ಸೇರ್ಕೊಂಡು ಮಾಡ್ತೀವಿ ಅಂತಂದರೆ ರೈಲ್ ಟ್ರ್ಯಾಕ್ ಮೇಲೆ ನಾವು ಇದಿದ್ದಂಗೆ ಆಟೋಮೆಟಿಕ್ಕಾಗಿ ಹೋಗುತ್ತೆ.
ಹ್ಮ್ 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 ಹೌದು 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 ಹೌದು
ಸೊ ಇನ್ನೊಂದಷ್ಟು ಮಲ್ಟಿಪಲ್ ಆಗುತ್ತೆ.
ಹಾಂ ಹಾಂ ನಿಮ್ಮ ಈ ಪಯಣದಲ್ಲಿ ಹಲವರು ಹಲವು ರೀತಿಯಲ್ಲಿ ಸಹಕಾರವನ್ನು ಕೊಟ್ಟಿರ್ತಾರೆ. ಈಗ ನಿಮ್ಮ ಸಿಬ್ಬಂದಿ ಇರ್ಬೋದು, ನಿಮ್ಮ ಈಗ ರೋಟರಿ ಅಂದರೆ ಅಲ್ಲೊಂದಷ್ಟು ಸಿಬ್ಬಂದಿಗಳಿರ್ತಾರೆ, ಸಹೋದ್ಯೋಗಿಗಳಿರ್ತಾರೆ, ಅವರ ಸಹಕಾರ ಅನ್ನೋ ಡೆಫಿನೆಟ್ಲಿ ಇರುತ್ತೆ. ಇದ್ರ ಜೊತೆಗೆ ಸಿನಿಮಾ ಅಂದಾಗ ಅದು ಏನು ಅಷ್ಟು ಸುಲಭದ ಕೆಲಸ ಏನಲ್ಲ, ಅಲ್ಲಿ ದೊಡ್ಡ ಟೀಮೇ ಬೇಕಾಗುತ್ತೆ, ಅಂದರೆ ತಂಡದ ಕೆಲಸ ಅನ್ನೋದು ಬೇಕಾಗತ್ತೆ.
ಹೌದು.
ಸೊ ಆ ಸಹಕಾರಗಳ ಬಗ್ಗೆ ಏನು ಹೇಳ್ತೀರಿ ಅಂತ?
ಈ ಎಲ್ಲ ಸಹಕಾರ ನೋಡಿ, ಯಾವುದೇ ಸಹಕಾರ ಮಾಡಬೇಕು ಅಂತಂದರೆ ಒಂದು ನಮಗಿನ್ನ ಮೇಲ್ ಮೇಲ್ಭಾಗದಲ್ಲಿ ಇರೋರು ಅಂದರೆ ಬಾಸ್ಗಳು, ಆಮೇಲೆ ನಮ್ಮಿಂದ ಕೆಳಗಡೆ ಇರೋರು ನಮ್ಮ ಕೊಲೀಗ್ಸು, ಈ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ.
ಹ್ಮ್ ಹಾಂ ಹೌದು ಹಾಂ ಹ್ಮ್ ಹ್ಮ್
ಆಮೇಲೆ ನನ್ನ ಸಂಪಾದನೆ, ಆಮೇಲೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ನು, ಇವೆರಡನ್ನೂ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್
ನಾನು ಈ ನಿಟ್ಟಿನಲ್ಲಿ ಹೇಳಬೇಕು ಅಂದರೆ ಹಾಗೇ ತಿರ್ಗಾ ಮಂಕುತಿಮ್ಮನ ಕಗ್ಗದಲ್ಲಿ ಅವ್ರು ಹೇಳ್ತಾರೆ, ಹೊಸ ಚಿಗುರು ಹಳೆ ಬೇರು ಕೂಡಿ ಬ ಕೂಡಿದರೆ ಮಡ ಮರಸೊಬಗು ಅಂತ.
ಹಾಂ ಹಾಂ
ಸೊ ಆ ರೀತಿ ಎಲ್ಲದರಲ್ಲೂ ಬ್ಯಾಲೆನ್ಸ್ ಮಾಡಬೇಕು ನಾನು.
ಕರೆಕ್ಟ್.
ನನ್ನ ಪಾರ್ಟ್ನರ್ ಜೊತೆಗೆ ನನ್ನ ಸ್ಟಾಫ್ನ ಬ್ಯಾಲೆನ್ಸ್ ಮಾಡಬೇಕು, ನನ್ನ ಕಾಂಪಿಟೇಟರ್ ಜೊತೆಗೆ ನಮ್ಮ ಇವು ಇದು ಕ್ಲೈಂಟ್ಸ್ನ ಬ್ಯಾಲೆನ್ಸ್ ಮಾಡಬೇಕು.
ಹ್ಮ್ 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 ಹ್ಮ್
ಸೊ ಆ ರೀತಿಯಲ್ಲಿ ನನ್ನದೇ ಒಂದು ಸ್ವಾರ್ಥ ಇರುತ್ತೆ, ಆಸೆಗಳು ಆಕಾಂಕ್ಷೆಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ನಮ್ಮ ಬಾಸ್ಗೆ ನಾವು ಲಾಯಲ್ ಆಗಿರೋದು ಇರುತ್ತೆ.
ಹೌದು ಹ್ಮ್ ನಿಜ.
ಅಲ್ಲಿ ಮೋಸ ಆಗಬಾರ್ದು. ಲಾಯಲ್ಟಿಲಿ ಮೋಸ ಆಗಿ ಇಲ್ಲಿ ನನ್ನ ಸ್ವಾರ್ಥ ಬೇಳೆ ಬೇಯಿಸ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ.
ಹ್ಮ್.
ಯಾಕೆಂದರೆ ನಾಳೆ ದಿನ ಪ್ರಶ್ನೆ ಇವತ್ತಿಗೇನೋ ಸಂತೋಷ, ಮುಂದಿನ ದಿನ ಕಾಡುತ್ತೆ ಆಮೇಲೆ ನಮಗೆ.
ಹಾಗಾದ್ರೆ ಬೆ ಹೌದು ಹೌದು ಅಲ್ಲ ಸರ್, ಇದು ನೀವು ಹೇಳಿದ್ರೆ ಹೆಂಗಿದೆ ಅಂದ್ರೆ ಬೇಕಾದ್ರೆ ನಾವು ಬೇರೆಯವ್ರಿಗೆ ಮೋಸ ಮಾಡ್ಬೋದು, ನಮಗ್ ನಾವು ಮೋಸ ಮಾಡ್ಕೊಳಕ್ಕಾಗಲ್ಲ. ಅಂದ್ರೆ ಅಷ್ಟು ಪ್ರಾಮಾಣಿಕತೆ ಬೇಕು.
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಇಲ್ಲಿನ ಸರ್ವರ್ ಎಲ್ಲ ಮೇಲೊಬ್ಬ ಸರ್ವರ್ ಇರ್ತಾನೆ, ಅವ್ನು ನೋಡ್ತಾ ಇರ್ತಾನೆ ಅಂತೇಳಿ.
ಹಾ, ಸೂಪರ್ ಸೂಪರ್ ಸರ್. ಇವಾಗ ನಮ್ಮ ಭಾರತ ಅಂದಾಗ ವಿಶೇಷವಾಗಿ ಯೂತ್ಸು ಜಾಸ್ತಿ, ನೀವೇನ್ ಸಂದೇಶ ಕೊಡ್ತೀರಿ, ನಿಮ್ಮ ಮೆಸೇಜ್ ಏನು?
ನಾನು ಯೂತ್ಗೆ ಮೆಸೇಜ್ ಕೊಡೋದೇ ಆದರೆ
ಹ್ಮ್
ಅಭಿವೃದ್ಧಿ ಕಡೆಗೆ ನಾವು ನೋಡಬೇಕಾಗತ್ತೆ.
ಹ್ಮ್ ಹ್ಮ್
ಪ್ರತಿಯೊಂದರಲ್ಲೂ ಮನಸ್ಸಾಕ್ಷಿ, ಅಭಿವೃದ್ಧಿ, ಆಮೇಲೆ ಆಲೋಚನೆ ಮಾಡಬೇಕು ಅಂದಾಗ ವಿಷನ್ ಅಂತೀವಲ್ಲ, ದೂರದೃಷ್ಟಿ.
ಹ್ಮ್ ಹ್ಮ್ ಹೌದೌದು. ಹ್ಮ್
ಅಂದರೆ ಹತ್ತು ವರ್ಷ ಆದಮೇಲೇನು, ಇಪ್ಪತ್ತು ವರ್ಷ ಆದಮೇಲೇನು ಅಂತ ಪರಿಣಾಮಗಳು ಆಲೋಚನೆ ಮಾಡಿಬಿಟ್ಟು ಮಾಡಬೇಕು.
ಹ್ಮ್ ಆ ಕ್ಲಾರಿಟಿ ಇರಬೇಕು.
ಈಗ ನನಗೇನಾದರೂ ಈಗ ನನಗೇನಾದರೂ ಒಂದು ಆಪರ್ಚುನಿಟಿ ಸಿಕ್ತು ಚೀಟ್ ಮಾಡೋಕ್ಕೆ, ಆಪರ್ಚುನಿಟಿ ಆದಷ್ಟಕ್ಕೆ ಅದೇ ಸಿಕ್ತು, ಆ ಆವಾಗ ನಾವು ಯೋಚನೆ ಮಾಡಬೇಕಾಗತ್ತೆ, ಇವತ್ತಿಗೇನೋ ಓಕೆ,
ಹ್ಮ್ ಹ್ಮ್
ಮುಂದೆ ಅದನ್ನು ನಾನೇ ತಿರ್ಗಾ ಸಫರ್ ಮಾಡಬೇಕಾಗತ್ತಲ್ಲ ಅನ್ನೋದೆಲ್ಲ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಈ ರೀತಿಯಲ್ಲಿ ಒಂದು ಮಿಶ್ರಣ, ವಿಷನರಿ ಇಟ್ಕೋಬೇಕು, ಫ್ಯೂಚರ್ ಇಟ್ಕೋಬೇಕು, ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಇಟ್ಕೋಬೇಕು.
ಹ್ಮ್ ಹ್ಮ್
ಅರ್ಜೆಂಟ್ ಅರ್ಜೆಂಟಲ್ಲಿ ಏನೂ ಸಾಹುಕಾರರಾಗಬೇಕು ಅನ್ನೋದು ಏನು ಅವಶ್ಯಕತೆ ಇಲ್ಲ.
ಹ್ಮ್ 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 ಹ್ಮ್
ಯಾಕೆಂದರೆ ದುಡ್ಡಿ ಒಂದು ಇಲ್ಲಿ ಮುಖ್ಯ ಅನ್ನಂದರೆ ದುಡ್ಡೇ ಸುಖ, ದುಡ್ಡಿಂದ ಸುಖ ಅನ್ನೋದು ತೆಗೆದಿಟ್ಬಿಡ್ಬೇಕು.
ಹ್ಮ್ ಹ್ಮ್ ತಪ್ಪು. ಹ್ಮ್
ನನಗೂ ದೊಡ್ಡವ್ರು ಹೇಳುವಾಗ ನನಗೆ ಇದರದ್ದು ಅರ್ಥ ಆಗ್ತಿರ್ಲಿಲ್ಲ, ದುಡ್ಡಿದ್ರೇ ಸುಖ ಅಂತ ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್ ಎಕ್ಸ್ಪೀರಿಯನ್ಸ್.
ಅದಾದಮೇಲೆ ಈಗ ರಿಯಲೈಸ್ ಎಕ್ಸ್ಪೀರಿಯನ್ಸ್ ಆಗ್ತಾ ಹೋಯಿತು.
ಹ್ಮ್ ಹಾಂ
ಸೊ ಹಾಗಾಗಿ ನಂದೊಂದು ವಿಶೇಷ ಏನು ಅಂತಂದರೆ ಸ್ವಲ್ಪ ಒತ್ತಿ ಹೇಳ್ತೀನಿ, ಯಾಕಂದರೆ ಅವರು ಅದನ್ನು ಕನ್ಸಿಡರ್ ಮಾಡದೆ ಹೋದರೆ ಅನ್ಯಾಯವಾಗಿ ಇದಾಗತ್ತಲ್ಲ ಅಂತ.
ಹಾಂ ಹ್ಮ್
ನನಗೇನು ಅನುಭವ ಇದೆ ಅದನ್ನು ನಮ್ಮ ಯುವಕರಿಗೆ ನಾನು ಒತ್ತಿ ಹೇಳ್ತೀನಿ, ನೋಡ್ರಪ್ಪ ಈ ರೀತಿ ಇದೆ, ತಿರ್ಗಾ ನೀವು ಅನುಭವಿಸಿನೇ ಬರಬೇಕು ಅಂತಿರಲಿಲ್ಲ, ನಾವು ಅನುಭವಿಸಿದೀವಲ್ಲ ಅದನ್ನು ನೀವು ಕಲ್ತ್ಕೊಂಡ್ರೆ ಸಾಕಾಗತ್ತೆ ಅಂಥೇಳಿ.
ವ್ಯತ್ಯಾಸ ಆಗುತ್ತೆ. ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ ಖಂಡಿತ ಸರಿ. ಇನ್ ಇಂಥದ್ದೇ ಏನಾದರೂ ಒಂದು ಗುರಿ ಅಂತ ಇಟ್ಕೊಂಡಿದ್ದೀನಿ, ಈ ಡ್ರೀಮ್ ನನಗಾಗಬೇಕು, ಏನಿದೆ?
ಏನು ನನ್ನ ಕಂಪ್ನಿನಲ್ಲಿ ನಾನು ನೂರು ಜನಕ್ಕೆ ಸಂಬಳ ಕೊಡಬೇಕು.
ಹ್ಮ್ ಹ್ಮ್
ಅದಾದಮೇಲೆ ನಾನು ದೇಶ ಈಗ ಈಗಾಗಲೇ ಪರ್ಯಟನೆ ನಾವು ಸ್ವಂತ ಡ್ರೈವಿಂಗಲ್ಲೇ ಆಲ್ಮೋಸ್ಟ್ ಆಲ್ ಇಂಡಿಯಾ ಸುತ್ತಿದ್ದೀವಿ.
ಪರ್ಯಟನೆ. ಹಾಂ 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 ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಟ್ರಿಪ್ಗಳಿಗೆಲ್ಲ ಹೋಗಬೇಕು, ಅಬ್ರಾಡೆಲ್ಲ ಹೋಗಬೇಕು ಅಂತ ಸಾಕಷ್ಟು ಇದೆ.
ಹ್ಮ್ ಖಂಡಿತ.
ಬೇರೆ ದೇಶಗಳನ್ನ ನಾನು ಹೋಗಿ ಬಂದಿದ್ದೀನಿ ಸಾಕಷ್ಟು ದೇಶಗಳಿಗೆ.
ಹ್ಮ್ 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 ಹ್ಮ್
ಬೇರೆ ದೇಶಗಳಿಗೆ ನಮ್ಮ ದೇಶಕ್ಕೆ ನೋಡಿದಾಗ ಇಷ್ಟೇ, ನಮ್ಮಲ್ಲಿ ರಿಸೋರ್ಸಸ್ ಅಂತೀವಲ್ಲ, ಹ್ಯೂಮನ್ ರಿಸೋರ್ಸಸ್ಸು, ನ್ಯಾಚುರಲ್ ರಿಸೋರ್ಸಸ್ಸು ಎಲ್ಲ ಇದೆ.
ಹ್ಮ್ ಹ್ಮ್
ನಮಗೆ ಅದು ಡೈರೆಕ್ಷನ್ ತುಂಬ ಮುಖ್ಯ.
ಹಾ ಹ್ಮ್ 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 ಹ್ಮ್
ಡೈರೆಕ್ಷನ್ ಇದೆಯಲ್ಲ, ಅದು ಒಳ್ಳೆ ರೀತಿಯಲ್ಲಿ ಹೋಗೋದಕ್ಕೆ, ಸಮಾಜ ಕಟ್ಟಕ್ಕೆ, ದೇಶ ಕಟ್ಟಕ್ಕೆ ಮನಸ್ಸಾಕ್ಷಿಯಿಂದ ಹೋಗಬೇಕಾಗುತ್ತೆ.
ಹ್ಮ್ ಹ್ಮ್ ಖಂಡಿತ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ನೀವು ಬೆಳೆದು ಬಂದಂಥ ಹಾದಿ ಇರ್ಬೋದು ಮತ್ತು ಎಲ್ಲ ಕ್ಷೇತ್ರಗಳಲ್ಲೂ ಒಂದೊಂದು ಪಾಠವನ್ನ ಕಲ್ತ್ಕೊಂಡು ನನ್ನ ಜೀವನವನ್ನ ನೀವು ರೂಪಿಸ್ಕೊಂಡೆ ಅನ್ನುವಂಥ ಮಾತನ್ನ ಹೇಳಿದ್ರಿ. ಅದ್ಭುತ ಸರ್. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸುಂದರಾಜ್ ಪತ್ತಿಯವರು ಭಾಗಿಯಾಗಿದ್ರು. ನೋಡಿ, ಇವರು ಮೇಷ್ಟ್ರು ಕೂಡ, ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ, ಉದ್ಯಮಿ ಕೂಡ, ಇಪ್ಪತ್ತೈದಕ್ಕೂ ಹೆಚ್ಚು ಸಿಬ್ಬಂದಿ ಇದ್ದಾರೆ. ಇನ್ನು ಜ್ಯೋತಿಷ್ಯ ಇರ್ಬೋದು, ಸಿನಿಮಾ ಇರ್ಬೋದು, ರೋಟರಿ ಸಂಸ್ಥೆ ಇರ್ಬೋದು, ಈ ಎಲ್ಲ ವಿಚಾರಗಳಲ್ಲೂ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಜನರಿಗೆ ಹತ್ತಿರವಾಗಿದ್ದಾರೆ. ಮತ್ತು ನಾವು ನಮಗೆ ಮೋಸ ಮಾಡ್ಕೊಳ್ಳೋದಲ್ಲ, ಭಗವಂತ ಅನ್ನೋನೊಬ್ಬ ಇರ್ತಾನೆ, ಅವನು ಗಮನಿಸ್ತಾ ಇರ್ತಾನೆ. ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಬದ್ಧತೆಯಿಂದ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಯಶಸ್ಸು ಸಿಗುತ್ತೆ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ಯುವ ಸಮೂಹಕ್ಕೆ ನೀಡಿದ್ದಾರೆ. ಅವರ ಮುಂದಿನ ಯೋಚನೆ, ಯೋಜನೆ, ಗುರಿ ಎಲ್ಲವೂ ಕೂಡ ಸಾಕಾರವಾಗ್ಲಿ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸೋಣ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.